ಸ್ನೇಹಿತರೆ, ಇನ್ನೊಂದು ಮದುವೆಯಾಗಿ ಅಂದವರಿಗೆ ನಟ ವಿಜಯ್ ರಾಘವೇಂದ್ರ ಹೇಳಿದ್ದೇನು? ಇನ್ನೊಂದು ಮದುವೆಯಾಗ್ತಾರ? ಸಿಹಿ ಸುದ್ದಿ ಕೊಟ್ರ? ಏನಿದು ಸುದ್ದಿ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ವಿಜಯ್ ರಾಘವೇಂದ್ರ ಪರಿಸ್ಥಿತಿ ನೋಡಿ ಕರುಳು ಚುರುಕನ್ಸಿದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ರಾಘವೇಂದ್ರ ಹಾಗೂ ಸ್ಪಂದನಾ ಅವರು ಒಬ್ಬರನ್ನ ಒಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಪತಿಯೇ ಪರದೈವ ಎಂಬಂತೆ ಸ್ಪಂದನಾ ಅವರು ವಿಜಯ್ ಅವರನ್ನ ತುಂಬಾನೇ ಪ್ರೀತಿ ಮಾಡುತ್ತಿದ್ದರು, ಹಾಗೆ ಪೂಜೆ ಕೂಡ ಮಾಡುತ್ತಿದ್ದರು. ಪ್ರತಿದಿನ ನನ್ನ ರಾಘು ಅವರು ಎಲ್ಲಿ ಹೋಗುತ್ತಾರೆ, ಏನು ಮಾಡುತ್ತಾರೆ, ಕ್ಷಣ ಕ್ಷಣಕ್ಕೂ ಕೂಡ ಅವರ ಜೊತೆಗೆ ಫೋನಿನಲ್ಲಿ ಮಾತನಾಡುತ್ತಿದ್ದವರು ಸ್ಪಂದನ. ಆದರೆ ವಿಧಿ ಇವರ ಬಾಳಲ್ಲಿ ತುಂಬಾ ಕೆಟ್ಟ ನಿರ್ಧಾರ ಮಾಡಿತು. ಹೌದು, ವಿಜಯ್ ಅವರು ಕೂಡ ಅಷ್ಟೇ ಸ್ಪಂದನ ಅವರನ್ನ ತುಂಬಾನೇ ಇಷ್ಟಪಟ್ಟು ಮದುವೆ ಆದಂತಹ ನಟ. ಇನ್ನು ಹೇಳಬೇಕು ಈ ಜೋಡಿ ಬಗ್ಗೆ ಅಂದ್ರೆ, ಸಾಕಷ್ಟು ಜನರು ಈ ಜೋಡಿ ನೋಡಿ ದಾಂಪತ್ಯ ಜೀವನ ಮಾಡಿದರೆ ಇವರಂತೆಯೇ ಮಾಡಬೇಕು ಎನ್ನುತ್ತಿದ್ದರು. ಇನ್ನೊಬ್ಬರಿಗೆ ಆದರ್ಶ ಆಗುವಂತಹ ಈ ಜೋಡಿ ಇವರದ್ದು. ನಿಜಕ್ಕೂ ತುಂಬಾನೇ ಮುದ್ದಾಗಿದೆ ಇವರ ಜೋಡಿ ಎಂದು ಕೆಲವರು ಹೇಳುತ್ತಿದ್ದರು. ಆದರೆ ಅದ್ಯಾರ ಕಣ್ಣ ಬಿತ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ವಿಜಯ ರಾಘವೇಂದ್ರ ಅವರ ಬದುಕಿನಲ್ಲಿ ಈಗ ಬರಸಿಡಿಲು ಬಡಿದಂತಾಗಿದೆ. ಇದೀಗ ಕತ್ತಲೆ ಆವರಿಸಿ ಬಿಟ್ಟಿತು ಎಂದು ಹೇಳಬಹುದು. ಹೌದು, ಮುದ್ದಾದ ಮಗ ಶೌರ್ಯ ಅತಿ ಸಣ್ಣ ವಯಸ್ಸಿಗೆ ತನ್ನ ತಾಯಿಯನ್ನ ಕಳೆದುಕೊಂಡನಲ್ಲ ಎಂದು ಒಂದು ಕಡೆ ವಿಜಯ್ ಅವರಿಗೆ ನೋವಾದರೆ, ತಾವು ಇಷ್ಟಪಟ್ಟ ಹಾಗೂ ಒಳ್ಳೆ ಮನಸ್ಸಿನ ಹೆಂಡತಿಯ ಕಳೆದುಕೊಂಡನಲ್ಲ ಎಂದು ರಾಘು ಕೂಡ ಕಣ್ಣೀರು ಸುರಿಸುತ್ತಿದ್ದಾರೆ. ಇನ್ನು ಒಂದು ಸಂದರ್ಶನದಲ್ಲಿ ಹೆಂಡತಿ ಬಗ್ಗೆ ಇತ್ತೀಚೆಗೆ ತಮಗೆ ಮತ್ತು ಅವರ ಹೆಂಡತಿ ಸ್ಪಂದನ ಅವರ ಕುರಿತಾದ ಎಲ್ಲಾ ವಿಚಾರಗಳನ್ನು ಹಂಚಿಕೊಂಡಿದ್ದರು. ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಕಡೆ ವಿಜಯ್ ಅವರಿಗೆ ಸ್ಪಂದನ ಅವರಿಲ್ಲದೆ ನಿಮಗೆ ಹೆಚ್ಚು ನೋವು ಆಗಬಹುದು, ಆ ನೋವಿನಿಂದ ನೀವು ಹೊರಬರಬೇಕು ಎಂದರೆ ನೀವು ಏಕೆ ಇನ್ನೊಂದು ಮದುವೆ ಆಗಬಾರದು ಎನ್ನುವ ಮಾತುಗಳು ಕೂಡ ಕೆಲವರಿಂದ ಕೇಳಿಬಂದಿವೆ. ಅದರ ಬೆನ್ನಲ್ಲೇ ವಿಜಯ್ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಪೋಸ್ಟ್ ಹಂಚಿಕೊಳ್ಳುವ ಮೂಲಕ, ನನಗೆ ಸ್ಪಂದನ ಅವರೇ ಎಲ್ಲ, ಅವರನ್ನ ಬಿಟ್ಟು ಬೇರೆ ಯಾರೂ ಕೂಡ ಆ ಜಾಗಕ್ಕೆ ಬರಲು ಸಾಧ್ಯವಿಲ್ಲ, ನನ್ನ ಜೀವ ಜೀವನ ಸ್ಪಂದನ ಅವರೇ ಇಂದಿಗೂ ಎಂದಿಗೂ ಮುಂದೆಯೂ ಕೂಡ ಎಂದು ಹೇಳಿ ನನ್ನ ಮಗನ ನೋಡಿಕೊಂಡು ಅವನನ್ನ ಚೆನ್ನಾಗಿ ಬೆಳೆಸುತ್ತಾ ಜೀವನ ಮಾಡುತ್ತೇನೆ ಎನ್ನುವ ನಿಟ್ಟಿನಲ್ಲಿ ಹೇಳಿದ್ದು, ಇನ್ನೊಂದು ಮದುವೆ ನಿರ್ಧಾರವನ್ನ ವಿರೋಧಿಸಿದ ವಿಜಯ್ ಅವರು ಪೋಸ್ಟ್ ಈಗ ವೈರಲ್ ಆಗುತ್ತಿದೆ. ಕಡಾಖಂಡಿತವಾಗಿ ಹೇಳಿದ್ದಾರೆ, ನಾನು ಕನಸಿನಲ್ಲೂ ಇನ್ನೊಂದು ಮದುವೆ ಆಗೋಲ್ಲ ಅಂತ. ಈ ಬಗ್ಗೆ ನೀವೇನಂತೀರಾ? ಇವರು ಮದುವೆ ಆಗ್ಬೇಕಾ ಬೇಡವಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.